ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9 ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತಹ ಸಮಸ್ಯೆ. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದೆ ಇರೋದು ಮಹಿಳೆಯರಲ್ಲಿ ಬಂಜೇತನಕ್ಕೆ ಕಾರಣ ಆಗಬಹುದು. ಇನ್ನು ಅನೇಕ ಬಾರಿ ಪುರುಷರಲ್ಲಿನ ಸಮಸ್ಯೆಯಿಂದಾಗಿ ದಂಪತಿ ಮಕ್ಕಳನ್ನ ಪಡೆಯುವಲ್ಲಿ ವಿಫಲರಾಗ್ತಾರೆ. ಧೂಮಪಾನ ಸೇರಿದಂತೆ ಅನೇಕ ಕಾರಣಗಳಿಂದ ಪುರುಷರು ಬಂಜೇತನವನ್ನ ಎದುರಿಸ್ತಾ ಇರ್ತಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೆ ಆರೈಕೆಗಳಿಂದ ಈ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಇದ್ರೂ ಇದಕ್ಕೆ ಸಂಬಂಧಿಸಿದ ಮಾಹಿತಿಯ ಕೊರತೆ ಇರುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೆತನಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ infertility specialist doctor Anita Manoj. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲಾಗಿ ಬಹಳ ಬೇಸಿಕ್ ಇಂದಾನೆ ಶುರು ಮಾಡೋಣ. infertility ಅಂದ್ರೆ ಏನು, ಯಾವಾಗ ಯಾವ ಕಂಡೀಷನ್ ಅನ್ನ infertility ಇದೆ ಇವರಿಗೆ ಅನ್ನೋದನ್ನ ನೀವು ಖಚಿತಪಡಿಸ್ತೀರಾ? ಜೊತೆಗೆ ಏನೇನ್ ಕಾರಣಗಳಿರುತ್ತೆ ಅಂತ.
ಈಗ infertility ಅಂದ್ರೆ ಮಗುಗೋಸ್ಕರ ಪ್ರಯತ್ನ ಮಾಡಿನೂ, ಪ್ರೆಗ್ನೆನ್ಸಿಗೋಸ್ಕರ ಟ್ರೈ ಮಾಡಿನೂ ಒಂದು ವರ್ಷ ಆದ್ರೂ ಮಗು ನಿಲ್ತಾ ಇಲ್ಲ ಅಂದ್ರೆ ಅದನ್ನ infertility ಅಂತ ಹೇಳ್ತೀವಿ. ಯಾವುದೇ ಪ್ರಯತ್ನ ಮಾಡ್ತಾ ಇದ್ರು ಅಂದ್ರೆ ಅವ್ರ fertility ವಿಂಡೋ ಫಾಲೋ ಮಾಡ್ತಾ ಇರ್ಬೋದು, ಇಲ್ಲ ಬೇರೆ ಸಮಸ್ಯೆಗಳಿಂದ ಹೊರಗೆ ಬರ್ತಿರ್ಬೋದು. ಅಂದ್ರೆ ಮದುವೆ ಆಗಿ ಎಷ್ಟು ವರ್ಷ ಆಗಿದ್ರು ತುಂಬಾ ಜನ ಪ್ಲಾನ್ ಮಾಡೋದು ಲೇಟಾಗಿ ಪ್ಲಾನ್ ಮಾಡ್ತಾರೆ. ಅವ್ರ ಪ್ಲಾನಿಂಗ್ ಶುರು ಮಾಡಿದ್ಮೇಲೆ ಒಂದು ವರ್ಷ ಪ್ರಯತ್ನ ಮಾಡಿನೂ ಆಗಿಲ್ಲ ಅಂದ್ರೆ ಅದನ್ನ infertility ಅಂತ ಹೇಳ್ತೀವಿ. 6 ತಿಂಗಳಾದ್ರೂ ಕರೆಕ್ಟಾಗಿ ಪೀರಿಯಡ್ಸ್ ಎಲ್ಲ ಅಂದ್ರೆ ಮುಟ್ಟು ಋತುಚಕ್ರಗಳೆಲ್ಲ ಕರೆಕ್ಟ್ ಆಗಿದ್ದು ಬೇರೆ ಏನೂ ಸಮಸ್ಯೆಗಳು ಅಪ್ಪಟವಾಗಿ ಕಾಣಿಸ್ತಾ ಇಲ್ಲ ಅಂದಮೇಲೆ 6 ತಿಂಗಳಾದ್ರೂ ಮಗು ನಿಲ್ತಾ ಇಲ್ಲ ಅಂದ್ರೇನೆ ನಮಗೆ ಅಲಾರ್ಮ್ ಹೊಡೆಯೋಕೆ ಶುರು ಆಗಬೇಕು. ಇಮಿಡಿಯೇಟ್ ಆಗಿ ಎಕ್ಸ್ಪರ್ಟ್ ಒಪಿನಿಯನ್ ತಗೊಂಡು ಒಂದು ವರ್ಷ ಕ್ರಾಸ್ ಆಗೋವರೆಗೂ, ಡೆಫಿನೇಷನ್ ಪ್ರಕಾರ ಒಂದು ವರ್ಷ ಕ್ರಾಸ್ ಆಗೋವರೆಗೂ ವೆಯ್ಟ್ ಮಾಡ್ದೇನೆ ತಜ್ಞರ ಸಲಹೆ ಪ್ರಕಾರ ಹೋಗೋದು ಒಳ್ಳೆಯದು. ಅದಕ್ಕೆ ಕಾರಣಗಳು ಹಲವಾರು ಕಾರಣಗಳು. ಹಿಂದಿನ ಕಾಲದಲ್ಲಿ ಯಾವಾಗಲೂ ಸೋಷಿಯಲ್ ಸ್ಟಿಗ್ಮಾ, ಹೆಂಗಸರ ಮೇಲೇ ಜಾಸ್ತಿ ಪ್ರೆಷರ್ ಇರ್ತಿತ್ತು.
ಹೌದು.
ಅಂದರೆ ಈಗ ಮಕ್ಕಳಾಗ್ತಾ ಇಲ್ಲ, ಆಯಿತು ಮದುವೆ ಆಗಿ ಮಕ್ಕಳಾಗ್ತಾ ಇಲ್ಲ, ಇವಳಿಂದ ನನ್ನ ಮಗನಿಗೆ ಒಂದು ಮಗು ಕೊಡೋಕ್ಕಾಗ್ತಿಲ್ಲ, ಸೊ ನೆಕ್ಸ್ಟ್ ಇನ್ನೊಂದು ಮದುವೆ ಮಾಡಿಬಿಡೋಣ, ಹೀಗೆಲ್ಲ ಯೋಚನೆ ಮಾಡ್ತಿದ್ರು. ಈಗಲೂ ಆ ಥರ ಯೋಚನೆ ಮಾಡೋರು ಇದ್ದಾರೆ. ಆದರೆ ಕಾರಣಗಳು ಹೇಗೆ ಒಂದು ಅಂಡಾಣು ಇಂಪಾರ್ಟೆಂಟ್ ಮಗು ಆಗೋದಕ್ಕೆ, ವೀರ್ಯ ಕಣಗಳು ವೀರ್ಯಾಣುನು ಅಷ್ಟೇ ಇಂಪಾರ್ಟೆಂಟ್. 50% ಬೈ ಎಗ್ ಅಂದರೆ 50% ಬೈ ಸ್ಪರ್ಮ್. ಸೊ ಕಾರಣಗಳು 30% ಹೆಂಗಸರಿಂದ ಇದ್ದರೆ 30% ಗಂಡಸರಿಂದ ಇರುತ್ತೆ. ಇನ್ನು 30% ದಂಪತಿಗಳು ಇಬ್ರಿಗೂ ಸಮಸ್ಯೆಗಳಿರುತ್ತೆ. ಸೊ ಇನ್ನು 10% ಮಾತ್ರ ಏನೂ ಗೊತ್ತಾಗಲ್ಲ, ಅಂದರೆ ಇಡಿಯೋಪತಿಕ್ ಅನ್ಕ್ಲಾಸಿಫೈಡ್ ಅಂತ ಹೇಳ್ತೀವಿ. ಎಲ್ಲ ಟೆಸ್ಟ್ಗಳು ಮಾಡಿಸಿದಾಗ ನಾರ್ಮಲ್ ಆಗಿರುತ್ತೆ, ಬಟ್ ಎಲ್ಲಿ ಕಾರಣ ಇದೆ ಅಂತ ಗೊತ್ತಾಗಲ್ಲ. ಅವಾಗ ಅಡ್ವಾನ್ಸ್ಡ್ ಟೆಸ್ಟ್ಗಳು ಹೋದ್ರೇ ಗೊತ್ತಾಗೋದು. ಸೊ ಇಬ್ಬರು ದಂಪತಿಗಳು ಬಂದು ಟೆಸ್ಟ್ ಮಾಡಿಸ್ಕೋಬೇಕು ಬೇಸಿಕ್ ಆಗಿ. ಕಾರಣ ಹೆಂಗಸರಲ್ಲಿ ಬಂದಾಗ ಗರ್ಭಕೋಶದಲ್ಲಿ ಸಮಸ್ಯೆಗಳಿರ್ಬೋದು, ಅಂದರೆ ಫೈಬ್ರಾಯ್ಡ್ಸು, ಪಾಲಿಪ್ಸು, ಇಲ್ಲ ಗರ್ಭದ ಒಳಗಡೆ ತಡೆಗಳು, ಸೆಪ್ಟಮ್ಮು, ಬೇರೆ ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್ಸು, ಇನ್ಫೆಕ್ಷನ್ಸು, ಎಂಡೋಮೆಟ್ರಿಯೋಸಿಸ್ ಈ ಥರ ಇರ್ಬೋದು. ಗರ್ಭನಾಳಗಳ ಸಮಸ್ಯೆ, ಬ್ಲಾಕೇಜ್ ಇರೋದು ಇನ್ಫೆಕ್ಷನ್ಸಿಂದ, ಇಲ್ಲ ಗರ್ಭ ಅಂದರೆ ಅಂಡಾಶಯದಲ್ಲಿ ಓವರೀಸಲ್ಲಿ ಅಂಡಾಣು ಕೊರತೆ ಇಲ್ಲ ಅಧಿಕ PCOD ಅಂತ ಹೇಳೋದು, ಇಲ್ಲ ಕಡಿಮೆ ಇರೋದು. ಆ್ಯಂಡ್ ಗಂಡಸರಿಗೆ ಬಂದಾಗ ವೀರ್ಯಾಣುಗಳ ಸಮಸ್ಯೆ, ವೀರ್ಯಾಣುಗಳು ಕೊರತೆ ಅಂದರೆ ಲೈಕ್ ಏನು ನಿಲ್ ಸ್ಪರ್ಮ್ಸ್ ಅಂತ ಹೇಳ್ತೀವಿ, ಅಜೂಸ್ಪರ್ಮಿಯಾ, ಇಲ್ಲ ತುಂಬ ಕಡಿಮೆ ಇರೋದು, ಸಿವಿಯರ್ ಓಟ್ಸ್ ಅಂತ ಹೇಳ್ತೀವಿ. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ಬಟ್ ಏನೇ ಕಾರಣಗಳಲ್ಲಿ ಬಂದು ಬೇಸಿಕ್ ಟೆಸ್ಟ್ಗಳು ಮಾಡಿಸ್ಕೊಂಡಾಗ ಈ ಕಾರಣಗಳು, ನಾನು ಹೇಳಿದ ಕಾರಣಗಳು ಗೊತ್ತಾಗತ್ತೆ, ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ತಗೋಬೋದು.
ಎಸ್, ಇವಾಗ infertility ಇದೆ ಅಂತ ಗೊತ್ತಿರುವಂತ ದಂಪತಿಗಳು ಏನೇನ್ ಚಾಲೆಂಜಸ್ ಅನ್ನ ಫೇಸ್ ಮಾಡ್ಬೇಕಾಗುತ್ತೆ, ಏನೇನ್ ಮಾಡ್ತಾ ಇರ್ತಾರೆ ಅಂತ?
ಹಾಂ, ಈಗ ಇದು ಆ್ಯಕ್ಚುಲಿ ಒಳ್ಳೆ ಕ್ವೆಶನ್ನು. ತುಂಬ ಜನಕ್ಕೆ ಸಮಸ್ಯೆ ಇದೆ ತಮ್ಮಲ್ಲಿ ಅಂತ ಗೊತ್ತಾಗತ್ತೆ, ಆದರೆ ಹೆಜ್ಜೆ ಮುಂದಕ್ಕೆ ಹಾಕೋದಕ್ಕೆ ಭಯ. ಅಂದರೆ ಈಗ ಹೆಂಗಸರಿಗೆ ಪೀರಿಯಡ್ಸ್ ಕರೆಕ್ಟಾಗಿ ಬರದೇ ಇರೋದು, ಮುಟ್ಟು ಕರೆಕ್ಟಾಗಿ ಬರ್ತಾ ಇಲ್ಲ, ಐದರ್ ಬೇಗ ಬೇಗ ಬರ್ತಾ ಇರುತ್ತೆ, 25 days, 26 days, ಇಲ್ಲ 1.5 months, 2 months, sometimes tablets ಹಾಕೊಂಡ್ರೇ ಬರೋದು, ವೆಯ್ಟ್ ಜಾಸ್ತಿ ಇರೋದು, ಇಲ್ಲ ಬೇರೆ ಇನ್ನೇನಾದರೂ. First thing only regular irregular cycles. And ಗಂಡಸರಿಗೂ may be psychological issues ಇರ್ಬೋದು, ಇಲ್ಲ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳಿರ್ಬೋದು, ಇಲ್ಲ ಈ ಥರ ಇದ್ದಾಗ better to meet a doctor. ಇನ್ನೊಂದೇನೆಂದರೆ ನಮ್ಮವರು so 4 things they will inhibit. ಒಂದು ಇನ್ಹಿಬಿಷನ್, ಸೋಷಿಯಲ್ ಪ್ರೆಷರಿಂದ, ಪಿಯರ್ ಪ್ರೆಷರಿಂದ ಸಮಸ್ಯೆ ಇದೆ ಅಂತ ಗೊತ್ತಾದರೂ ಡಾಕ್ಟರ್ ಹತ್ರ ಹೋಗೋದಕ್ಕೆ ಭಯ, ಸಂಕೋಚ, ಏನು ಹೇಳ್ತಾರೋ, ಮನೇಲಿ ಏನು ಹೇಳ್ತಾರೋ, ಬಂಧು ಬಳಗ ಏನು ಹೇಳುತ್ತೋ ಅಂತ ಅದೊಂದು. ಇನ್ನೊಂದು ಬೇರೆ ಕಾರಣಗಳಿಂದ, ಅಂದರೆ ಹಿರಿಯರ ಮಾತು ಕೇಳಿಕೊಂಡು, ನನಗೆ ಮದುವೆ ಆಗಿ 8 ವರ್ಷಕ್ಕೆ ಮಕ್ಕಳಾಗಿದ್ದು, ನೀನು ವೆಯ್ಟ್ ಮಾಡಿ ನೋಡು ಅಂತ ಅಂದ್ಕೊಳ್ಳು, ನಮ್ಮಮ್ಮಂಗೆ ಹಿಂಗಾಯಿತು, ನಮ್ಮ ಅತ್ತೆಗೆ ಹಿಂಗಾಯಿತು, ಸೊ ನಮಗೂ ಹಂಗಾಗತ್ತೆ ಅನ್ನೋದು. ಇಲ್ಲ ಮನೆಯಲ್ಲಿ ರೆಸ್ಪಾನ್ಸಿಬಿಲಿಟೀಸ್, ಹಿರಿಯರಿಗೆ ಆರೋಗ್ಯ ಸಮಸ್ಯೆಗಳು, ಇಲ್ಲ ತಮ್ಮದೇ ತಂಗಿಯರ ಮದುವೆಗಳು, ಈ ಥರ ತುಂಬ ರೆಸ್ಪಾನ್ಸಿಬಿಲಿಟೀಸ್, ಈಗ ನೋಡ್ಕೊಳ್ಳೋಣ, ನಾಳೆ ನೋಡ್ಕೊಳ್ಳೋಣ, ಮುಂದಿನ ತಿಂಗಳು ನೋಡ್ಕೊಳ್ಳೋಣ, ಹೀಗೆ ಮುಂದಕ್ಕೆ ಹಾಕ್ತಾ ಬಂದು ಅವ್ರು ಕರೆಕ್ಟಾಗಿ ನಮ್ಮ ಹತ್ರ ಬರೋಷ್ಟೊತ್ತಿಗೆ 40+ ಇಯರ್ಸ್ ಆಗೋಗ್ಬಿಡಿರುತ್ತೆ. ಆವಾಗ ಅಂಡಾಣು ಕೊರತೆ ಶುರು ಆಗಿರುತ್ತೆ. ಅವಾಗ ನಾವೇನು ಮಾಡೋದು, ನಾವು ಇದಕ್ಕಿಂತ ಮುಂಚೆನೇ ಬಂದಿದ್ರೆ ಚೆನ್ನಾಗಿರ್ತಿತ್ತು, ನಮಗೆ ಹೇಳೋರು ಯಾರೂ ಇರಲಿಲ್ಲ. ಹೀಗೆ ತುಂಬ ಜನ ಬಂದು ಎಮೋಷ್ನಲ್ ಬ್ರೇಕ್ ಡೌನ್ ಆಗೋರು ಇದ್ದಾರೆ. ಸೊ ಫಸ್ಟ್ ಬಂದು inhibition, they should come out and approach the doctor. Next, emotional turmoil. Emotional turmoil ಅಂದರೆ ಇವರಿಗೆ ಸೇಮ್ ಥಿಂಗ್, ಸೋಷಿಯಲ್ ಪ್ರೆಷರಿಂದ ಮಕ್ಕಳಾಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಯಾವುದೇ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ರು ಮಕ್ಕಳಾಗ್ತಾ ಇಲ್ಲ ಅನ್ನೋ ಪ್ರೆಷರಿಂದ ಅವರಿಗೆ ಎಮೋಷನಲ್ ಟರ್ಮಾಯಿಲ್ ಆಗಿರುತ್ತೆ. ಅಲ್ಲಿ ಬಂದು ನಾವೇನಾದರೂ ಕ್ವೆಶನ್ ಕೇಳೋಕ್ಕೆ ಶುರು ಮಾಡಿದ ತಕ್ಷಣ ಅಳಕ್ಕೆ ಶುರು ಮಾಡ್ತಾರೆ. So that emotional support is very much required. Another thing is financial challenges. So this is also one important thing. So doctor ಹತ್ರ ಹೋದರೆ IVF ಹೇಳ್ಬೋದು, ಅದಕ್ಕೆ ತುಂಬ ಖರ್ಚಾಗ್ಬೋದು, ನಮಗೆ ಹಣದ ಸಮಸ್ಯೆ ಇದೆ. ಸೊ ಈ ಥರ. ಇನ್ನೊಂದು ನೆಗೆಟಿವಿಟಿ ಫೇಸ್ ಮಾಡೋ ಧೈರ್ಯ ಇರಲ್ಲ ಕಪಲ್ಸ್ಗೆ. ನಾವು ಇಷ್ಟೂ ಖರ್ಚು ಮಾಡಿ ಅದು ಮತ್ತೆ ನಂಗೆ ನೆಗೆಟಿವ್ ರಿಸಲ್ಟ್ ಬಂದರೆ ನಾನು ಹೆಂಗೆ ಫೇಸ್ ಮಾಡೋದು, ಸೊ ಮತ್ತೆ ನಾನು ಏನು ಮಾಡೋದು, ಈ ನೆಗೆಟಿವಿಟಿ ಫೇಸ್ ಮಾಡೋ ಧೈರ್ಯ ಇರಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ಈ ಎಲ್ಲ ಸಮಸ್ಯೆಗಳಾದ್ಗೇನು ಮಗು ನಿಂತ್ರೂ ಪಾಸಿಟಿವ್ ಬಂದ್ರೂ ಅದೇ ಹೇಳ್ಕೊಳ್ಳೋಕ್ಕೆ ಭಯ, ಮತ್ತೆ ಸಂಕೋಚ. IVF ಮುಖಾಂತರನೋ ಇಲ್ಲ ಟ್ರೀಟ್ಮೆಂಟ್ ಮುಖಾಂತರನೋ ಮಗು ಪಡೆದಿದ್ದೀವಿ ಅಂತ ಹೇಳಿದ್ರೆ ಬಂಧು ಬಳಗ ಅದು ನಿಮ್ಮ ಮಗು ಅಲ್ಲ, ಬೇರೆಯವ್ರ ಮಗು ಏನೋ ಮಾಡ್ಕೊಂಡು ಬಂದಿದ್ದೀರಾ ಹೀಗೆ.
ಹೌದೌದು.
ಸೊ ಮೇನ್ ಆಗಿ it is emotional and financial constraints couple will go through infertility treatment ಅಂತ ಬಂದಾಗ.
ಎಸ್, ಎಲ್ಲರೂ ಗೊತ್ತಿರೋ ಪ್ರಕಾರ ವೈದ್ಯಕೀಯ ಲೋಕ ಎಲ್ಲೋ ಹೋಗ್ಬಿಟ್ಟಿದೆ. ಈ 10-15 ವರ್ಷಗಳಲ್ಲಂತೂ ಡ್ರಾಸ್ಟಿಕ್ ಚೇಂಜಸ್ ಆಗಿದೆ, ಅಡ್ವಾನ್ಸ್ ಆಗಿದೆ.
ಎಸ್, ಚೇಂಜಸ್ ಆಗಿ. ಎಸ್,
ಇಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ ಇದೆ infertility ಗೆ ಪರ್ಟಿಕ್ಯುಲರ್ ಆಗಿ, ಏನ್ ಸೊಲ್ಯೂಷನ್ ಕಂಡು ಹಿಡಿದಿದ್ದೀರಾ ಅಂತ?
ತುಂಬ ಹಲವು ಸೈನ್ಸು ಎಲ್ಲೋ ಹೋಗಿದೆ. ಸೊ ಯಾವಾಗೋ 73ಯಲ್ಲಿ ಫಸ್ಟ್ IVF ಇದಾದ್ರೂ ಈಗ ಹಲವಾರು ಸಮಸ್ಯೆಗಳಿಗೆ ವಿಭಿನ್ನ ತರಹ ಟ್ರೀಟ್ಮೆಂಟ್ಸ್ ಇದೆ. ಅಂದರೆ ಒಂದು ನಾನು ಆಲ್ರೆಡಿ ಹೇಳ್ದಂಗೆ ಒಂದು ಗರ್ಭಕೋಶದಲ್ಲಿ ತಡೆಗಳಿತ್ತು ಅಂದ್ರೆ, ಸೆಪ್ಟಮ್ ಆ ಥರ ಇತ್ತು ಅಂದರೆ ಅದಕ್ಕೆ ಲೇಸರು ಇಲ್ಲ ಲ್ಯಾಪ್ರೋಸ್ಕೋಪಿಕ್ ಇಲ್ಲ ಹಿಸ್ಟ್ರೋಸ್ಕೋಪಿಕ್ ರಿಸೆಕ್ಟೋಸ್ಕೋಪಿಕ್ ಸರ್ಜರೀಸ್ ಇವೆ. ಅವುಗಳನ್ನು ತೆಗೆದ್ರೇ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತಾರೆ. ಇಲ್ಲ ಟ್ಯೂಬ್ ಬ್ಲಾಕ್ ಇದ್ದಾಗ ಫೆಲೋಪೋಸ್ಕೋಪಿ ಮಾಡೋದು, ಟ್ಯೂಬ್ ಬ್ಲಾಕ್ ರಿಲೀಸ್ ಮಾಡೋದು. ಇಲ್ಲ ಅಂಡಾಣು ಸಮಸ್ಯೆಗಳಿದ್ದಾಗ, ಅಂಡಾಣು ಕೊರತೆ ಇತ್ತು ಅಂದರೆ PRP instillations, stem cell therapy ಮಾಡಿ ಅವುಗಳನ್ನು ಇನ್ಕ್ರೀಸ್ ಮಾಡೋದಕ್ಕೆ ಟ್ರೈ ಮಾಡೋದು. ಇಲ್ಲ ಜಾಸ್ತಿ ಇತ್ತು ಅಂದಾಗ ಓವೇರಿಯನ್ ಡ್ರಿಲ್ಲಿಂಗ್ ಮಾಡೋದು, ಇಲ್ಲ ಹಾರ್ಮೋನಲ್ ಇಂಜೆಕ್ಷನ್ಸ್ ಮೂಲಕ ಟ್ರೀಟ್ಮೆಂಟ್ ಕೊಡೋದು. ಗಂಡಸರಿಗೆ ಬಂದಾಗ ನಾನು ಹೇಳ್ದಂಗೆ ಅಜೋಸ್ಪರ್ಮಿಯಾ ಇಲ್ಲ ಆಲಿಗೋಸ್ಪರ್ಮಿಯಾ ಇದ್ದಾಗ ಅವ್ರಿಗೂ ಸರ್ಜಿಕಲ್ ರಿಟ್ರೀವಲ್ ಆಫ್ ಸ್ಪರ್ಮ್ಸ್ ಅಂದರೆ ಟೆಸ್ಸಾ, ಟೆಸ್ಸೆ, ಪೆಸ್ಸಾ ಈ ಥರ ಹಲವಾರು ಟೆಕ್ನಿಕ್ಸ್ ಇದೆ. ಅದ್ರ ಮುಖಾಂತರ ಸ್ಪರ್ಮ್ಸ್ ಪಡೆದು ಅವ್ರ ಜೆನೆಟಿಕ್ ಮೆಟೀರಿಯಲ್ ಮುಖಾಂತರನೇ ಪ್ರೆಗ್ನೆನ್ಸಿ ಆಗುತ್ತೆ, ಅವ್ರದ್ದೇ ಮಕ್ಕಳಾಗ್ತವೆ. ಇಲ್ಲ ತುಂಬ ಸಮಸ್ಯೆಗಳು ಅಂದರೆ ಈಗ ನಮಗೆ ಹೇಗೆ ಕೈ ಕಾಲು ಮೂಗು ಕಾಲು ಎಲ್ಲ ಚೆನ್ನಾಗಿರಬೇಕು, ಸ್ಪರ್ಮ್ಸ್ಗೂ ಹೆಡ್ಡು ನೆಕ್ಕು ಬಾಡಿ ಟೇಲ್ ಚೆನ್ನಾಗಿರಬೇಕು. ಕೌಂಟ್ ಚೆನ್ನಾಗಿದ್ದು, ಮೊಟಿಲಿಟಿ ಚೆನ್ನಾಗಿದ್ದು, ಅವು ನಾರ್ಮಲ್ ಫಾರ್ಮ್ಸ್ ಕಡಿಮೆ ಇತ್ತು ಇಲ್ಲ ಝೀರೋ ಇತ್ತು ಅಂದರೆ ಅವುಗಳಿಗೆ ಮಗು ಅಂದರೆ ಪ್ರೆಗ್ನೆನ್ಸಿ ಮಾಡೋಂತಹ ಕೆಪಾಸಿಟಿ ಇರಲ್ಲ ಆ ಸ್ಪರ್ಮ್ಸ್ಗೆ. ಅವಾಗ we have to choose, select the sperms. So selection ಮೆಥಡ್ಸಲ್ಲಿ ತುಂಬ ಅಡ್ವಾನ್ಸ್ಮೆಂಟ್ಸ್ ಬಂದಿದೆ. ಇಮ್ಸಿ, ಪಿಕ್ಸಿ, ಇಲ್ಲ ಮೈಕ್ರೋಫ್ಲೂಯಿಡಿಕ್ಸು, ಇಲ್ಲ ಸರ್ಜಿಕಲ್ ಮೆಥಡ್ಸ್ ಮುಖಾಂತರ ಹೋಗೋದು, ಆ್ಯಕ್ಟಿವೇಟರ್ಸ್ ಹಾಕೋದು, ಮತ್ತು ಈ ಥರ ಆ್ಯಂಡ್ ಫರ್ಟಿಲೈಸೇಷನ್ ಟೈಮಲ್ಲಿ ಆ್ಯಕ್ಟಿವೇಟರ್ಸ್ ಯೂಸ್ ಮಾಡೋದು, ಇಂಥ ಹಲವಾರು ಟೆಕ್ನಿಕ್ಸು. ಆ್ಯಂಡ್ ಇನ್ನೊಂದೇನೆಂದರೆ ಕಪಲ್ಸ್ಗೆ ಎಂಬ್ರಿಯೋಸು, ಎಗ್ಗು ಚೆನ್ನಾಗಿರುತ್ತೆ, ಸ್ಪರ್ಮು ಚೆನ್ನಾಗಿರುತ್ತೆ, ಎಂಬ್ರಿಯೋಸು ಆಗ್ತಾ ಇರುತ್ತೆ, ಬಟ್ ಮಗು ನಿಲ್ತಾ ಇಲ್ಲ. ಏನು ಕಾರಣ? ನಾವು ಟ್ರೈ ಮಾಡ್ತಾ ಇರ್ತೀವಿ, ಆ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ಬರ್ತಾನೆ ಇರಲ್ಲ. ಎಷ್ಟೇ ಟ್ರೈ, ಎಷ್ಟೇ ಪ್ರೋಟೋಕಾಲ್ಸ್ ಯೂಸ್ ಮಾಡಿದ್ರು, ಎಷ್ಟೇ ಟ್ರೀಟ್ಮೆಂಟ್ಸ್ ಕೊಟ್ಟರು. ಇಂಥವ್ರಿಗೆ ನಾವು hysteroscopic guided PRP instillation ಅಂತ ಮಾಡ್ತೀವಿ ಗರ್ಭಕೋಶದ ಒಳಗಡೆ. ಆ ಥರ ಮಾಡಿದಾಗ ಅವರಿಗೆ ನೆಕ್ಸ್ಟ್ ಟೈಮೇ ಅದು ಲೈನಿಂಗ್ ಬಂದು, ಇತ್ತೀಚೆಗೆ ಒಂದು ಕಪಲ್ಗೆ ಹಲವಾರು ಸತಿ ಲೈಕ್ ಎಂಬ್ರಿಯೋಸ್ ಕ್ರಿಯೇಟ್ ಆಗಿದೆ, ಬ್ಯೂಟಿಫುಲ್ ಎಂಬ್ರಿಯೋಸ್ ಇದೆ ಅವರಿಗೆ. We have attempted 3 different protocols for the endometrial lining development, ಆಗ್ತಾ ಇರಲಿಲ್ಲ. ಅಂದರೆ ಡೈರೆಕ್ಟಾಗಿ ಇಂಟ್ರಾಯುಟ್ರೈನ್ PRP ಇನ್ಸ್ಟಿಲೇಷನ್ಸು, ಮಿಕ್ಕಿದ ಮೆಡಿಸಿನ್ಸ್ ಎಲ್ಲ ಹಾಕಿನೂ ಬಂದಿಲ್ಲ. So next cycle what we did is hysteroscopic guided instillation ಮಾಡಿದಾಗ ನಂತರ ಸೈಕಲ್ ಚೆನ್ನಾಗಿ ಬಂತು. We did the embryo transplant, pregnancy positive ಬಂದು ಕಂಟಿನ್ಯೂ ಆಗ್ತಾ ಇದೆ. ಈ ಥರ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಸ್ ಹಲವಾರು ಬಂದಿದೆ. ಎಲ್ಲ ಒಂದು ಪ್ರತಿ ಒಂದು ಪ್ರಾಬ್ಲಮ್ ಅಂತ ಬಂದಮೇಲೆ ಒಂದು ಸೊಲ್ಯೂಷನ್ ಅಂತ ಇದ್ದೇ ಇರುತ್ತೆ. We have to approach and accept ಆ ಪ್ರಾಬ್ಲಮ್ಮು, ಆ ಸೊಲ್ಯೂಷನ್ನ ಅಷ್ಟೇ.
ಇವಾಗ ಅರ್ಬನ್ ಏರಿಯಾಗಳನ್ನ ನೋಡಿದ್ರೆ ಬಹಳಷ್ಟು ಜನರಿಗೆ IVF ನ ಪರಿಚಯ ಇದೆ. ಯಾಕೆಂತ ಹೇಳಿದ್ರೆ ಸಕ್ಸಸ್ ರೇಟ್ ಜಾಸ್ತಿ ಆಗಿದೆ ಅಂದ್ರೆ ಅದನ್ನ ಅಷ್ಟು ಜನ ಬಳಸಿದ್ದಾರೆ ಅಂತ ಅರ್ಥ.
ಬಳಸಿದ್ದಾರೆ.
ಎಲ್ಲ ರೂರಲ್, ಸಬರ್ಬನ್ ಎಲ್ಲಾ ಕಡೆ ಜನರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸಬೇಕು. IVF ಏನು ತುಂಬಾ ತೊಂದರೆ ಕೊಡುವಂತ ವಿಚಾರ ಅಲ್ಲ, ತೊಂದರೆ ಏನು ಆಗೋದಿಲ್ಲ ಅದರಲ್ಲಿ ಅನ್ನುವಂಥದ್ದು. ಯಾವ ರೀತಿಯಾಗಿ ಚಿಕಿತ್ಸಾ ಪದ್ಧತಿ ಇದೆ ಅನ್ನೋದನ್ನು ವಿವರಿಸಬಹುದಾ?
IVF ಅಂದರೆ ಅದೇನು ದೊಡ್ಡ ಚಿಕಿತ್ಸೆನೂ ಅಲ್ಲ. ಆ್ಯಂಡ್ ನಾವು ಕಾಮನ್ ಆಗಿ ಅನ್ಕೊಳ್ಳೋಂಗೆ test tube baby, test tube baby, ಬೇಬಿನೇನು ತಗೊಂಡೋಗಿ ನಾವು ಟೆಸ್ಟ್ ಟ್ಯೂಬಲ್ಲಿ ಏನು ಬೆಳೆಸ್ತಾ ಇಲ್ಲ. It is only that injections ಹಾಕ್ತೀವಿ. ಅಂದರೆ ಪೀರಿಯಡ್ಸ್ ಬಂದಿದ್ದ ಸೆಕೆಂಡ್ ಡೇ ಇಂದ, ಮುಟ್ಟು ಬಂದಿದ್ದ ಸೆಕೆಂಡ್ ಡೇ ಇಂದ 10ರಿಂದ 12 ದಿನ ಇಂಜೆಕ್ಷನ್ಸ್ ಹಾಕೋಬೇಕು, hormonal injections and good quality recombinant injections ಅವು. ಆ ಇಂಜೆಕ್ಷನ್ಸಿಂದ ಅಂಡಾಣುಗಳನ್ನು ಬರೆಸಿ, ಅಂಡಾಣುಗಳನ್ನು ಅನಸ್ತೀಶಿಯಾ ಮುಖಾಂತರ ಬೇರ್ಪಡಿಸಿ ಒಂದೊಂದು ಎಗ್ಗೆ ಒಂದೊಂದು ಸ್ಪರ್ಮ್ನ ಬೆರೆಸ್ತೀವಿ. ಆ ಸೆಮೆನ್ ಪ್ಯಾರಾಮೀಟರ್ಸ್ ಮೇಲೆ IVF ಮಾಡೋದು, ಇಕ್ಸಿ ಮಾಡೋದು ಮಾಡ್ತೀವಿ. ಅವುಗಳಿಂದ ಆ ಭ್ರೂಣಗಳನ್ನು 3ರಿಂದ 5 ದಿನಗಳ ಕಾಲ ಲ್ಯಾಬಲ್ಲಿ ಬೆಳೆಸಿ ಅವುಗಳಿಂದ 2ರಿಂದ 3 ಭ್ರೂಣಗಳನ್ನು ತಗೊಂಡು ಗರ್ಭಕೋಶದ ಉಳ್ಪದರ ಲೈನಿಂಗ್ ಎಂಡೋಮೆಟ್ರಿಯಂ ಮಾತ್ರ ಬೆಳೆಸಿ ಅದಕ್ಕೆ ಹಾಕ್ತೀವಿ, ಅದಕ್ಕೆ ಹಚ್ಕೊಂಡು ಬೆಳಿಬೇಕು. IVF ಅಂದರೆ ಇಷ್ಟೇ. But it include so many procedures, ಅಂದರೆ injections, regular scans, egg development ನೋಡ್ಕೊಳ್ಳೋದು, ಎಗ್ ರಿಟ್ರೀವಲ್ಲು, ಇಕ್ಸಿ ಮಾಡೋದು, ಮತ್ತು ಲ್ಯಾಬಲ್ಲಿ ಅದಕ್ಕೆ ತಕ್ಕ ನ್ಯೂಟ್ರಿಷನ್ ಕೊಟ್ಟು ಲ್ಯಾಬಲ್ಲಿ ಬೆಳೆಸೋದು, ಇಷ್ಟು ಪ್ರೊಸೀಜರ್ಸ್ ಇರೋದ್ರಿಂದ ಸೊ the cost ಅಲ್ಲಿ ಮ್ಯಾಟ್ರ್ ಆಗುತ್ತೆ. ಸೊ ಇದೇನು ಬೇರೆಯವ್ರದ್ದು ಯಾವುದೋ ಮಗುನೂ ಅಲ್ಲ, ಟೆಸ್ಟ್ ಟ್ಯೂಬಲ್ಲಿ ಬೆಳೆಸಿ ಬೇರೆ ಯಾವ ಮಗುನೂ ತಂದು ನಮ್ಮ ಗರ್ಭಕೋಶಕ್ಕೆ ಹಾಕೋದಿಲ್ಲ ಅಂಥದ್ದೇನೂ ಇಲ್ಲ.
ಎಸ್, ಇನ್ನು ಆಧುನಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಏನೆಲ್ಲ ಇದೆ ಡಾಕ್ಟರ್, ಯಾವೆಲ್ಲ ಆಪ್ಷನ್ಸ್ಗಳಿದಾವೆ ಅಂತ infertility ಫೇಸ್ ಮಾಡ್ತಾ ಇರೋರಿಗೆ IVF, IUI ರೀತಿಯಲ್ಲಿ?
IVF iui ಅಂದರೆ ಎಲ್ಲರಿಗೂ ಗೊತ್ತು. ನಾರ್ಮಲ್ ಆಗಿ ಮಕ್ಕಳು ಆಗ್ತಾ ಇಲ್ಲ ಅಂದರೆ, ನ್ಯಾಚುರಲ್ ಆಗಿ ಟ್ರೈ ಮಾಡಿಯೂ ಆಗ್ತಾ ಇಲ್ಲ ಅಂದರೆ, ಎಗ್ ಡೆವಲಪ್ಮೆಂಟ್ ಆಗೋಂಗೆ ಅಂದರೆ ಬೇಸಿಕ್ ಪರೀಕ್ಷೆಗಳು ಮಾಡಿಬಿಟ್ಟು ಎಲ್ಲ ಚೆನ್ನಾಗಿತ್ತು ಅಂದರೆ, ಆ್ಯಂಡ್ ಅವ್ರಿಗೆ ಏಜುನು ವಿದಿನ್ 30 ಇಯರ್ಸ್ ಹಂಗಿತ್ತು, ಮ್ಯಾರಿಡ್ ಲೈಫ್ ಏನೂ ಜಾಸ್ತಿ ಇಲ್ಲ ಅಂದಾಗ ಸಿಂಪಲ್ ಟ್ರೀಟ್ಮೆಂಟ್ಸೇ will give. ಅಂದರೆ ಎಗ್ ಡೆವಲಪ್ಮೆಂಟ್ ಮಾತ್ರೆಗಳು ಕೊಟ್ಟು, ಮೆಡಿಸಿನ್ಸ್ ಕೊಟ್ಟು ನ್ಯಾಚುರಲ್ ಆಗಿ ಟ್ರೈ ಮಾಡೋಕ್ಕೆ ಹೇಳ್ತೀವಿ. ಹಾಗೂ ಆಗಿಲ್ಲ ಅಂದರೆ, ಟ್ಯೂಬ್ಸ್ ಚೆನ್ನಾಗಿತ್ತು, ಸೆಮೆನ್ ಪ್ಯಾರಾಮೀಟರ್ಸ್ ಚೆನ್ನಾಗಿತ್ತು ಅಂದರೆ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ IUI ಮಾಡ್ತೀವಿ. ಅದನ್ನು ಮ್ಯಾಕ್ಸಿಮಮ್ 3 to 4 cycles ಅಷ್ಟೇ ಹೊರತು ಯಾವಾಗಲೂ 15-20 ಸೈಕಲ್ ಮಾಡ್ತಾ ಕೂತಿರೋದು, 8ರಿಂದ 10 ಸೈಕಲ್ ಮಾಡ್ತಾ ಕೂತಿರೋದು waste of time and money. ಆಮೇಲೆ ಹೋಗಿದ್ದ ಟೈಮ್ ಅಂತೂ ವಾಪಸ್ ಬರಲ್ಲ. ಹೋಗಿದ್ದ ಹಣ ಅಂತೂ ವಾಪಸ್ ಬರುತ್ತೆ, ಬಟ್ ಹೋಗಿದ್ದ ಟೈಮ್ ವಾಪಸ್ ಬರಲ್ಲ. ಸೊ ನೆಕ್ಸ್ಟ್ IVF jump ಆಗಬೇಕು. IVF ಅಲ್ಲಿ ನಾನು ಈಗ ಹೇಳ್ದಂಗೆ ಪ್ರೊಸೀಜರ್ ಹಾಗೆ ಇರುತ್ತೆ. ಆ್ಯಂಡ್ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಸ್ ಅಂತ ಬಂದಾಗ, ಎಗ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಕ್ವಾಲಿಟಿ ಇಂಪ್ರೂವ್ ಮಾಡೋದಕ್ಕೆ ಮೆಡಿಸಿನ್ಸು, ಎಗ್ ಹಾರ್ವೆಸ್ಟ್ ಮಾಡೋದಕ್ಕೆ ಡಿಫ್ರೆಂಟ್ ಪ್ರೋಟೋಕಾಲ್ಸ್, ಇಂಜೆಕ್ಷನ್ಸ್ ಕೊಡೋದ್ರಲ್ಲಿ, ಅಂದರೆ ಆ ವ್ಯಕ್ತಿಗೆ ಆ ವ್ಯಕ್ತಿ like whichever opts for them, ಅವರಿಗೆ ಏನು ಸೂಟ್ ಆಗುತ್ತೋ ಆ ಪ್ರೋಟೋಕಾಲ್ ಅಡಾಪ್ಟ್ ಮಾಡ್ಕೋಬೇಕು. ಎಲ್ಲರಿಗೂ ಒಂದೇ ಥರ ಪ್ರೋಟೋಕಾಲ್ ಹಾಕಕ್ಕಾಗಲ್ಲ. ಒಬ್ಬರಿಗೆ ಅಂಡಾಣು ಕೊರತೆ ಇರುತ್ತೆ, ಒಬ್ರಿಗೆ ಅಂಡಾಣು ಕೊರತೆ ಜಾಸ್ತಿ ಇರುತ್ತೆ, ಕ್ವಾಲಿಟಿ ಕಡಿಮೆ ಇರುತ್ತೆ. ಸೊ ಇಂಥವ್ರಿಗೆ ಅದಕ್ಕೆ ತಕ್ಕಂಗೆ ಪ್ರೋಟೋಕಾಲ್ಸ್ ಹಾಕಿ ಎಗ್ ಹಾರ್ವೆಸ್ಟ್ ಮಾಡ್ತೀವಿ. ಸ್ಪರ್ಮ್ ಸೆಲೆಕ್ಷನ್ ಮೆಥಡ್ಸಲ್ಲಿ ಡಿಫ್ರೆಂಟ್ ಇರುತ್ತೆ ಆ್ಯಂಡ್ ಲೈನಿಂಗ್ ಡೆವಲಪ್ ಮಾಡೋ ಮೆಥಡ್ಸು ಡಿಫ್ರೆಂಟ್ ಆಗಿರುತ್ತೆ. ಸೊ ಇವೆಲ್ಲ ಅಡ್ವಾನ್ಸ್ಡ್ ಮೆಥಡ್ಸ್ ಆಗಿರ್ಬೋದು, ಇಲ್ಲ ಬೇಸಿಕ್ ಮೆಥಡ್ಸ್ ಆಗಿರ್ಬೋದು, ಇವೆಲ್ಲ ಬಳಸಿ ಅವ್ರವ್ರ ಆ ಕಪಲ್ಗೆ ತಕ್ಕಂಗೆ ಟ್ರೀಟ್ಮೆಂಟ್ಸ್ ಕೊಟ್ಟಾಗ ಸಕ್ಸಸ್ ಖಂಡಿತ ಸಿಗುತ್ತೆ.
ಎಸ್ ಡಾಕ್ಟರ್, ಇವಾಗ ಅಡ್ವಾನ್ಸ್ ಟ್ರೀಟ್ಮೆಂಟ್ಗಳ ಸಕ್ಸಸ್ ರೇಟ್ ಯಾವ ರೀತಿಯಾಗಿದೆ ಅಂತ ಈಗಿನ ಒಂದು ಪರಿಸ್ಥಿತಿಗೆ ಹೇಳೋದಾದ್ರೆ?
ಈಗ infertility ಕಪಲ್ ಬಂದರೆ OPDಗೆ ಫಸ್ಟ್ ಕೇಳೋದೇ ಸಕ್ಸಸ್ ರೇಟು ಮತ್ತು ಎಷ್ಟು ಖರ್ಚಾಗತ್ತೆ, ಇವೆರಡು common questions. So success rate ಅಂತ ಬಂದಾಗ, ಈಗ ನಾರ್ಮಲ್ ಆಗಿ ಮದುವೆ ಆಗಿ ಪ್ರಯತ್ನ ಮಾಡ್ತಿದ್ದಾರೆ ಅಂದರೆ ಒಂದು ವರ್ಷದ ಒಳಗಡೆ usually 70 to 80% couple they will conceive naturally. ಇನ್ನು ಉಳಿದಿರೋ 20 to 30% couple they have to ಅದು ಡಾಕ್ಟರ್ನ ಟ್ರೀಟ್ಮೆಂಟ್ ಬೇಕಾಗತ್ತೆ. ಆ 20 to 30%ಅಲ್ಲಿ 10% ಆದರೂ ಸಿಂಪಲ್ ಟ್ರೀಟ್ಮೆಂಟ್ಸಲ್ಲಿ ಕನ್ಸೀವ್ ಆಗಿಬಿಡ್ತಾರೆ. IUI ಅಂತ ಬಂದಾಗ maximum is 10 to 12% success rate, maximum 15% ಅದು. ಸೊ IVF ಬಂದಾಗ 60 to 70% maximum success rate. So ಇನ್ನು ಅದು ಫಸ್ಟ್ ಅಟೆಂಪ್ಟಲ್ಲಿ. ಮತ್ತು ಸೆಕೆಂಡ್ ಅಟೆಂಪ್ಟ್ಸಲ್ಲಿ ಪಾಸಿಟಿವ್ ಬರೋರು ಇರ್ತಾರೆ, ಥರ್ಡ್ ಅಟೆಂಪ್ಟ್ಸಲ್ಲಿ ಪಾಸಿಟಿವ್ ಬರೋರು ಇರ್ತಾರೆ. ಏನಕ್ಕೆ ನೆಗೆಟಿವ್ ಬಂತು ಅಂತ ಅನಲೈಸ್ ಮಾಡಿ, ಅಡ್ವಾನ್ಸ್ಡ್ ಟೆಸ್ಟ್ಗಳು ಮಾಡಿ, ಮತ್ತು ಮುಂದಕ್ಕೆ ಹೋಗಿ ಮತ್ತೆ ಡಿಫರೆಂಟ್ ಟ್ರೀಟ್ಮೆಂಟ್ಸಲ್ಲಿ ಸಕ್ಸಸ್ ಪಡೆಯೋ ಆಪ್ಷನ್ಸ್ ಇರುತ್ತೆ ಅವರಿಗೆ.
ಎಸ್ ಡಾಕ್ಟರ್, ಇಲ್ಲಿ infertility ಸ್ಪೆಷಲಿಸ್ಟ್ ಸೈಕ್ಯಾಟ್ರಿಸ್ಟ್ ಆಗಿನೂ ಒಮ್ಮೊಮ್ಮೆ ಕೆಲಸ ಮಾಡಬೇಕಾಗುತ್ತೆ, because complete ಆಗಿ ಎಮೋಷನಲ್ ಬ್ರೇಕ್ ಡೌನ್ ಆಗಿ ಬಂದಿರ್ತಾರೆ ಎವ್ರಿ ಟೈಮ್.
ಒಮ್ಮೊಮ್ಮೆ ಅಲ್ಲ, ಒಮ್ಮೊಮ್ಮೆ ಅಲ್ಲ, ಪ್ರತಿದಿನ.
ಓಕೆ, ಅದು ಎಷ್ಟು ಚಾಲೆಂಜ್ ಅನ್ಸುತ್ತೆ ಡಾಕ್ಟರ್? ಅದಕ್ಕೆ ಬೇಕಿರುವಂತ ವ್ಯವಸ್ಥೆಗಳಿದೆಯಾ ಹೇಗೆ ಅಂತ?
ನಾನು ಈಗ ಇದಕ್ಕೆ ಮುಂಚೆನೇ ಹೇಳಿದೆ, infertility ಕಪಲ್ ಏನಂತ ಮಾಡ್ತಾರೆ ಅಂದರೆ, first thing they face is inhibition and emotional turmoil ಅಂತ ಹೇಳಿದೆ. ಬಂದ ತಕ್ಷಣ ಅಳೋದು, they will ಅಂದರೆ ಅವ್ರಿಗೆ ಅಷ್ಟೊಂದು ಸೋಷಿಯಲ್ ಪ್ರೆಷರ್, ಅಷ್ಟೊಂದು ಎಮೋಷನಲ್ ಸ್ಟ್ರೆಸ್ ಇರುತ್ತೆ ಅಂತ ಅರ್ಥ. ನಮ್ಮ ಆರ್ಗನೈಸೇಷನಲ್ಲಿ we are trying maximum ಅವರಿಗೆ ಸೈಕ್ಯಾಟ್ರಿಸ್ಟ್ ಕೌನ್ಸಿಲಿಂಗ್ ಕೊಡಿಸೋದು, ಹೀಲಿಂಗ್ ಥೆರಪಿ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಮೆಡಿಟೇಷನ್ ಮುಖಾಂತರ, ಆ್ಯಂಡ್ ಯೋಗ ಥೆರಪಿ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಸೊ that ಅವರಿಗೆ ಮೆಂಟಲ್ ಸ್ಟೆಬಿಲಿಟಿ ಕೊಂಡು ಬರೋದಕ್ಕೆ.
ಎಸ್ ಡಾಕ್ಟರ್, ಇನ್ನು ಹಣಕಾಸಿನ ನೆರವು ಬೇಕು. ಎಲ್ಲರೂ ಕೂಡ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಇರೋದಿಲ್ಲ. IVF iui ಹೆಸರು ಕೇಳಿದ ತಕ್ಷಣ ತುಂಬಾ ದುಬಾರಿನೇನು ಅಂತ ಅನ್ಕೊಂಡ್ಬಿಡ್ತಾರೆ. ಅವ್ರಿಗೆ ಯಾವ ರೀತಿಯಾಗಿ ನೆರವಾಗುತ್ತೆ, ಏನೇನ್ ಮಾರ್ಗಗಳಿದೆ ಅಂತ?
ಇವಾಗ ಒಂದು ಲಾಸ್ಟ್ ಈಗ December month, December and January month ನಮ್ಮ ಮ್ಯಾನೇಜ್ಮೆಂಟ್ ಅವರು ಪರಿಪೂರ್ಣ ಅಂತ ಒಂದು ಆಫರ್ ರಿಲೀಸ್ ಮಾಡಿದ್ರು.
ಹ್ಮ್ ಹ್ಮ್ ಹೌದು.
ಅದ್ರ ಮುಖಾಂತರ ಸೊ that ತುಂಬ ಜನಕ್ಕೆ ಯಾರಿಗೆ IVF approach ಮಾಡೋಕ್ಕೆ ಆಗಲ್ವೋ ಅವ್ರು ಬಂದು ಅಟ್ಲೀಸ್ಟ್ ಎನ್ರೋಲ್ ಆಗಲಿ, ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಒಂದು ಚಾರಿಟಿ ಫಂಡ್ಸಿಂದ ಇದು ಮಾಡಿದ್ರು. ಈಗ ಫೆಬ್ರವರಿ ಆ್ಯಂಡ್ ಮಾರ್ಚ್ ಬಂದಾಗ ಕನ್ಸಲ್ಟೇಷನ್ಸ್, ಫಸ್ಟ್ ಕನ್ಸಲ್ಟೇಷನ್ಸ್ ಫ್ರೀ ಮಾಡಿದ್ದಾರೆ, ಎಕ್ಸ್ಪರ್ಟ್ ಕನ್ಸಲ್ಟೇಷನ್ಸ್. ಆ್ಯಂಡ್ ಧಾರಣಾ ಅಂತ ಒಂದು ಪ್ರೋಗ್ರಾಮ್ IUI, ಅದು ಆ ಪ್ರಕಾರ ಎಲ್ಲರೂ ಸಾಧ್ಯವಾದಷ್ಟು ಜನ ಗರ್ಭ ಧರಿಸಲಿ ಅನ್ನೋದಕ್ಕೋಸ್ಕರ IUIನ ಫ್ರೀ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಇವನ್ನ ಉಪಯೋಗಿಸ್ಕೊಂಡು ಅಟ್ಲೀಸ್ಟ್ ತಾವು ಆಲ್ರೆಡಿ ಏನಾದರೂ ಟೆಸ್ಟ್ಗಳು ಮಾಡಿಸಿದ್ರೆ ಬಂದು ಕನ್ಸಲ್ಟೇಷನ್ ಮಾಡ್ಕೊಳ್ಳೋದು, ಇಲ್ಲ ಫಸ್ಟ್ ಕನ್ಸಲ್ಟೇಷನ್ ಎನಿವೇ ಫ್ರೀ, ಬಂದು ಅಪ್ರೋಚ್ ಮಾಡಿ ಬೇಸಿಕ್ ಟೆಸ್ಟ್ಗಳು ಮಾಡಿಸ್ಕೊಂಡು ಎಲ್ಲಿ ಸಮಸ್ಯೆ ಇದೆ ಅಂತ ಕಂಡಿಡಿದು ನೆಸೆಸಿಟಿ ಇದ್ದರೆ if we suggest IUI will go for IUI, ಇಲ್ಲ ಅವ್ರಿಗೆ ಏನು ಆಪ್ಟ್ ಆಗುತ್ತೋ ಅದನ್ನು ಸಜೆಸ್ಟ್ ಮಾಡ್ತೀವಿ, ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟಿಗೆ ಹೋಗಬೇಕು.
ಹ್ಮ್ ಹ್ಮ್
ಅದಲ್ಲದೆ ಇನ್ನೂ ಸಾಕಷ್ಟು ಆಫರ್ಗಳಿವೆ, ಫೈನಾನ್ಷಿಯಲ್ ಟೀಮ್ ಇದೆ.
ಹ್ಮ್
ಸೊ ಎವ್ರಿ ಬ್ರಾಂಚ್ ಹೋದಾಗ ಆ ಫೈನಾನ್ಷಿಯಲ್ ಟೀಮ್ ಆ ಮಂತು ಇಲ್ಲ ಆ ಆಫರ್ಸ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ಲೋನ್ ಫೆಸಿಲಿಟಿ ಇದೆ, EMI options ಇದೆ, ಇವೆಲ್ಲನೂ ಅವ್ರಿಗಿದೆ. ಅವ್ರು ಬಂದು ಅಪ್ರೋಚ್ ಮಾಡಿದಾಗ ಗೊತ್ತಾಗತ್ತೆ ಅವ್ರಿಗೆಲ್ಲರಿಗೂ.
ಓಕೆ, ಇವಾಗ ದಂಪತಿಗಳು ಜೊತೆಯಾಗಿ ಬರ್ದೇ ಇರೋದು ಕೂಡ ಒಂದು ಸಮಸ್ಯೆನ ಡಾಕ್ಟರ್? ಇತ್ತೀಚೆಗೆ ಅದನ್ನ ಫೇಸ್ ಮಾಡ್ತಾ ಇದ್ದೀರಾ?
ದೊಡ್ಡ ಸಮಸ್ಯೆ, ದೊಡ್ಡ ಸಮಸ್ಯೆ.
ಹಾ.
ಹಿಂದಿನ ಕಾಲದಲ್ಲಿ ಹೇಗಿತ್ತೋ ಗೊತ್ತಿಲ್ಲ, ಈಗಿನ ಕಾಲದಲ್ಲೂ ಆ ಸಮಸ್ಯೆ ಅಂತೂ ಇದೆ. ಅಂದ್ರೆ ಮಕ್ಕಳಾಗಿಲ್ಲ ಅಂದ್ರೆ ಅದು ಪ್ಯೂರ್ಲಿ ಹೆಂಗಸರ ಮೇಲೇನೆ ಬರ್ಡನ್ನು ಅನ್ನೋ ಥರ.
ಹ್ಮ್ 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 ಹ್ಮ್
ಸೊ ಫಸ್ಟ್ ಬರೀ ಹೆಂಗಸರನ್ನ ಕಳ್ಸೋದು, ವೈಫ್ಸ್ ಮಾತ್ರ ಬರ್ತಾರೆ, ಅವ್ರ ಮದರ್ನ ಕರ್ಕೊಂಡು ಇಲ್ಲ ಫ್ರೆಂಡ್ಸನ್ನ ಕರ್ಕೊಂಡು ಎವ್ಯಾಲ್ಯೂಯೇಷನ್ ಆಗೋದು.
ಹ್ಮ್
ಹಸ್ಬೆಂಡ್ನ ಕರ್ಕೊಂಡು ಬನ್ನಿ ಅಂದ್ರೆ ಫಸ್ಟ್ ನೀನ್ ಮುಗಿಸ್ಕೊ, ನಿನ್ನಲ್ಲಿ ಏನೂ ಇಲ್ಲ ಅಂದ್ರೆ ಆಮೇಲೆ ನಾನು ಬರ್ತೀನಿ.
ಹ್ಮ್
ಅದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಐದರ್ ಅವ್ರು ಫ್ರಸ್ಟ್ರೇಟ್ ಆಗಿರ್ಬೋದು ಸಾಕಷ್ಟು ಕಡೆ ಹೋಗಿ ಬಂದು, ಇಲ್ಲ ಇನ್ಹಿಬಿಷನ್ ಇರ್ಬೋದು ಬರೋದಕ್ಕೆ, ಈಗೋ ಅನ್ನೋದು ಅಡ್ಡ ಬರ್ಬೋದು ಗಂಡಸರಿಗೆ, ನಂದೇನೂ ಇಲ್ವಲ್ಲ ನಾನು ಯಾಕೆ ಹೋಗ್ಬೇಕು ಅಂತ.
ಹೌದು. ನಿಜ ನಿಜ. ಮಾನಿಗೂ.
ಸೊ ಹೇಗೆ ಲೈಕ್ ಇಬ್ಬರು ನಾನು ಆಗಲೇ ಹೇಳ್ದಂಗೆ ಒಂದು ಭ್ರೂಣ ಫಾರ್ಮ್ ಆಗೋದಕ್ಕೆ ಎಗ್ಗು ಹೇಗೆ ಇಂಪಾರ್ಟೆಂಟು, ಸ್ಪರ್ಮು ಹಾಗೆ ಇಂಪಾರ್ಟೆಂಟ್ ಅಂದಮೇಲೆ ಹೆಂಗಸರು ಹೇಗೆ ಇಂಪಾರ್ಟೆಂಟು, ಗಂಡಸರು ಅದೇ ರೀತಿ ಈಕ್ವಲಿ ಇಂಪಾರ್ಟೆಂಟ್ 50%. ಸೊ ಇಬ್ಬರು ಒಟ್ಟಿಗೆ ಬಂದು ಇಬ್ಬರು ಬೇಸಿಕ್ ಟೆಸ್ಟ್ಗಳು ಏನಿಲ್ಲ, ರಕ್ತ ಪರೀಕ್ಷೆ ಇವರಿಗೆ ಒಂದು, ಹೆಂಗಸರಿಗೆ ಒಂದು ಸ್ಕ್ಯಾನು, ಗಂಡಸರಿಗೆ ಒಂದು ವೀರ್ಯಾಣು ಪರೀಕ್ಷೆ ಅಷ್ಟೇ. ಅವ್ರಿಗೆ ಓಕೆ ಸೆಂಟ್ರ್ವರೆಗೂ ಬರಕ್ಕೆ ಇಷ್ಟ ಆಗ್ತಿಲ್ಲ ಅಂದರೆ they can ಅದು ಮನೆಗೆ ಬಂದು ಇವಾಗ ಹೋಮ್ಗೆ ಬಂದು ಹೋಮ್ ವಿಸಿಟ್ಸ್ ಮಾಡಿ ಕಲೆಕ್ಟ್ ಮಾಡಿಕೊಂಡು ಅನಲೈಸ್ ಮಾಡೋರು ತುಂಬ ಜನ ಇದ್ದಾರೆ.
ನಿಯರ್ ಬೈ ಲ್ಯಾಬ್ಗಳು. ಹಾ, ನಿಜ.
ಸೊ ಆ ಥರ ಅಟ್ಲೀಸ್ಟ್ ಹೋಮಲ್ಲೇ ಒಂದು ಸೆಮೆನ್ ಅನಾಲಿಸಿಸ್ ಮಾಡ್ಕೊಳ್ಳೋದು, ಹೆಂಗಸರು ಅಟ್ಲೀಸ್ಟ್ ಒಂದು ಸ್ಕ್ಯಾನ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದ್ರೂ ಬ್ಲಡ್ ಟೆಸ್ಟ್ಗಳಲ್ಲಿ AMH ಅಂತ ಒಂದು ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಅದರಲ್ಲಿ ನಮಗೆ ಗೊತ್ತಾಗುತ್ತೆ.
ಕರೆಕ್ಟ್.
AMH ಏನಾದರೂ ಒಂದಕ್ಕಿಂತ ಕಡಿಮೆ ಹೋಯ್ತು ಅಂದರೆ there should be one alarm signal, okay ನಮ್ಮದು ಎಗ್ ರಿಸರ್ವ್ ಕಡಿಮೆ ಆಗ್ತಾ ಇದೆ, ಅಂಡಾಣು ಕೊರತೆ ಆಗ್ತಿದೆ ಅಂತ ಇಮಿಡಿಯೇಟ್ ಆಗಿ ಎಕ್ಸ್ಪರ್ಟ್ ಒಪಿನಿಯನ್ ತಗೋಬೋದು.
ಎಸ್ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ಸುರೇಖಾ ಅಂತ ಬೆಂಗಳೂರಿಂದ ಕರೆ ಮಾಡಿದರೆ. ನಮಸ್ತೆ.
ನಮಸ್ತೆ ಮ್ಯಾಮ್.
ನಮಸ್ತೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಅಮ್ಮ.
ಮ್ಯಾಮ್ ನಮಸ್ತೆ.
ನಮಸ್ತೆ ಸುರೇಖಾ.
ಮ್ಯಾಮ್, ನಾವು ತುಂಬ ಕಡೆ ಹೋಗಿ 2-3 ಥರ ಟ್ರೀಟ್ಮೆಂಟ್ಸ್ಗಳೆಲ್ಲ ತಗೊಂಡಿದ್ದೀವಿ, ಆದ್ರೂ ಮಕ್ಕಳಾಗಿಲ್ಲ. ನಿಮ್ಮ ಹತ್ರ ಬಂದರೆ ಏನಾದರೂ ಅಡ್ವಾನ್ಸ್ ಟ್ರೀಟ್ಮೆಂಟ್ ಏನಾದರೂ ಸಿಗ್ಬೋದಾ ಮ್ಯಾಮ್? ಮಗು ಆಗೋ ಚಾನ್ಸಸ್ ಇದೆಯಾ?
ಸುರೇಖಾ, ನಿಮ್ಮ ವಯಸ್ಸು?
32 ಮ್ಯಾಮ್.
ಮದುವೆ ಆಗಿ ಎಷ್ಟು ವರ್ಷ ಆಗಿದೆ?
ಈಗ 6-7 ವರ್ಷ ಆಗಿದೆ ಮ್ಯಾಮ್.
ಹೊರಗಡೆ ಹೋಗಿ ಸಾಕಷ್ಟು ಟ್ರೀಟ್ಮೆಂಟ್ಗಳು ತಗೊಂಡಿದ್ದೀನಿ ಅಂತ ಹೇಳಿದ್ರಿ, ಏನೇನು ಟ್ರೀಟ್ಮೆಂಟ್ಗಳು ತಗೊಂಡಿದ್ದೀರಾ?
ಮ್ಯಾಮ್, ಫಸ್ಟು ಮೆಡಿಕೇಶನ್ಸ್ ಕೊಟ್ಟರು, ಆಮೇಲೆ IUI ಮಾಡಬೇಕು ಅಂತ ಹೇಳಿದ್ರು, ಅದನ್ನು ಮಾಡ್ತಿದ್ವಿ. ಸುಮಾರು IVF ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ, ಬಟ್ ಅದನ್ನು ಮಾಡಿಸ್ಕೊಂಡಿದ್ದೀವಿ, ಬಟ್ ರಿಸಲ್ಟ್ ಇಲ್ಲ.
ಈಗ ಸಮಸ್ಯೆ ಎಲ್ಲಿ ಸುರೇಖಾ, ಸಮಸ್ಯೆ ಎಲ್ಲಿದೆ ಅಂತ ಏನಾದರೂ ಹೇಳಿದಾರಾ?
ಮ್ಯಾಮ್, ಅದು ಏನು ನನಗೂ ಗೊತ್ತಾಗ್ತಾ ಇಲ್ಲ ಮ್ಯಾಮ್, ಬಟ್ ಡಾಕ್ಟ್ರು ಹೇಳಿರೋದೆಲ್ಲ ಮಾಡ್ತಿದ್ದೀವಿ ನಾವು.
ಓಕೆ ಸುರೇಖಾ, ನೀವು ನಿಮ್ಮ ಹಸ್ಬೆಂಡು ನೀವು ಆಲ್ರೆಡಿ ಮಾಡಿರೋ ಟೆಸ್ಟ್ಗಳು, ಆ ರಿಪೋರ್ಟ್ಸ್ಗಳೆಲ್ಲ ತೊಗೊಂಬಂದು ದಯವಿಟ್ಟು ಯಾವುದು ನಿಯರೆಸ್ಟ್ ಸೆಂಟರು ಅಲ್ಲಿ ಹೋಗ್ಬಿಟ್ಟು ಎಕ್ಸ್ಪರ್ಟ್ನ ಮೀಟ್ ಮಾಡಿ, ಅದ್ರ ಪ್ರಕಾರ ಎಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾದರೆ ನೆಕ್ಸ್ಟು ನಾವು ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡೋದಕ್ಕೂ ಈಸಿ ಆಗುತ್ತೆ.
Thank you Surekha ಅವರೇ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಇನ್ನು ಬಹಳಷ್ಟು ದಂಪತಿಗಳು ಈ ಸಮಸ್ಯೆನ ಫೇಸ್ ಮಾಡ್ತಾ ಇರ್ತಾರೆ, infertility. ಎಷ್ಟೋ ಜನ ಕಾಲ್ ಮಾಡಿ ಆ ಸಮಸ್ಯೆನ ಹೇಳ್ಕೊಳ್ಳೋದಕ್ಕೂ ಒಂದ್ ರೀತಿ ಅಂತ ನಾಚಿಕೆ ಇರುತ್ತೆ. ನಿಮ್ಮ ಎದುರುಗಡೆ ಬರೋದಂತೂ ಅದು ತುಂಬಾ ದೂರದ ಮಾತು.
ಇರ್ತಾರೆ.
ಸಬರ್ಬನ್ ಹಳ್ಳಿಗಳಲ್ಲಿರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಆಲ್ರೆಡಿ ಹೇಳ್ದಂಗೆ ಮಕ್ಕಳು ಆಗ್ತಾ ಇಲ್ಲ ಒಂದು ವರ್ಷ ಆದ್ರೂ ಅಂತಿದ್ರೆ, ಮತ್ತು ನಮ್ಮ ಅಮ್ಮಂಗೆ ಹಿಂಗಾಯಿತು, ನಮ್ಮ ಅತ್ತೆಗೆ ಹಿಂಗಾಯಿತು ಅಂತ ಯೋಚನೆ ಮಾಡಿದೆ, ನಿಯರೆಸ್ಟ್ ಯಾವ ಡಾಕ್ಟರ್ ಸಿಗ್ತಾರೋ ಲೈಕ್ ಎಕ್ಸ್ಪರ್ಟ್ ಮೀಟ್ ಮಾಡಿ ಒಂದು ಒಪಿನಿಯನ್ ತಗೊಳ್ಳಿ, ಒಂದು ಬೇಸಿಕ್ ಟೆಸ್ಟ್ಗಳು ಮಾಡಿಸ್ಕೊಳ್ಳಿ. ಹಾಗಿಲ್ಲ ಅಂದ್ರೂ ಎಲ್ಲರಿಗೂ ಸಿಟಿಗೆ ಬರೋಕ್ಕಾಗಲ್ಲ. ಸೊ ನಾವುಗಳೇ ಕ್ಯಾಂಪ್ಸ್ ಮಾಡ್ತೀವಿ ಪೆರಿಫೆರೀಸಲ್ಲಿ ಹೋಗ್ಬಿಟ್ಟು, ಅಟ್ಲೀಸ್ಟ್ ಆ ಕ್ಯಾಂಪ್ಸನ್ನಾದರೂ ಯುಟಿಲೈಸ್ ಮಾಡಿಕೊಂಡು ಅಲ್ಲೂ ನಾವೇ ಬರೋದು.
ಹೌದು.
We experts, one of our experts only will come. ನಮ್ಮನ್ನು ಅಪ್ರೋಚ್ ಮಾಡಿ ಅಲ್ಲಿ ತೋರಿಸ್ಕೊಳ್ಳಿ, ನಾವು ಅಟ್ಲೀಸ್ಟ್ ಒಂದು ಒಪಿನಿಯನ್ ಕೊಡ್ತೀವಿ. ಆವಾಗ ಗೊತ್ತಾಗುತ್ತೆ ಎಲ್ಲಿ ಸಮಸ್ಯೆ ಇದೆ, ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಆದರೂ ತಗೋಬೋದು.
ಎಸ್.
ಬಟ್ ಆದರೆ ನಾವು ಹಿಂಜರುಗ್ತಾ ಇದ್ದರೆ, ಹಿಂದೆ ಹೆಜ್ಜೆ ಹಾಕ್ತಾ ಇದ್ದರೆ ನಮಗೆ ಸಮಸ್ಯೆಗೆ ಇದು ಸಿಗಲ್ಲ, ಸೊಲ್ಯೂಷನ್ ಸಿಗಲ್ಲ.
Correct.
ಮುಂದಕ್ಕೆ ಹೋಗಬೇಕು, ಆಕ್ಸೆಪ್ಟ್ ಮಾಡ್ಕೋಬೇಕು. ಟ್ರೀಟ್ಮೆಂಟ್ ತಗೊಂಡ್ರೆ ಮೇ ಬಿ ಈ ಅಟೆಂಪ್ಟ್ ಇಲ್ಲ ಅಂದ್ರೂ ನೆಕ್ಸ್ಟ್ ಅಟೆಂಪ್ಟಲ್ಲಂತೂ ಖಂಡಿತ ಪಾಸಿಟಿವ್ ಬಂದೇ ಬರುತ್ತೆ.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ infertility ಬಗ್ಗೆ ಬಹಳ ವಿವರವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ. ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು ಡಾಕ್ಟರ್ ಅನಿತಾ ಮನೋಜ್. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡಿಕೊಳ್ಳಿ. GarbhaGudi IVF centre, Bengaluru branches, Hanumanthanagar, Jayanagar, Kalyananagar, Electronic City, Marathahalli, New BEL ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ 9108910832. Website www.garbhagudi.com.